Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಸುಮಾರು ವರ್ಷಗಳ ಕಾಲ ಸೇವೆಗೈದು ಎಎಸ್ಐ ಆಗಿ ಪದೋನ್ನತಿ ಹೊಂದಿದ ಚಿದಂಬರ್ ಕುಲಕರ್ಣಿ ಹಾಗೂ ಹವಾಲ್ದಾರಾಗಿ ಪದೋನ್ನತಿ ಹೊಂದಿದ ಸಂಗನಗೌಡ ಬಿರಾದರ್ ಅವರಿಗೆ ಮತ್ತು ಮುದ್ದೇಬಿಹಾಳ ಪಟ್ಟಣದ ನಲತೋಡ್ ರಸ್ತೆಯಲ್ಲಿರುವ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮಹಮ್ಮದ್ ರಫೀಕ್ ನಾಗರಾಳ್, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಎಂಎಲ್ ನದಾಫ್ ಅವರನ್ನು ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಸಮಾನ ಮನಸ್ಕ ಸ್ನೇಹಿತರ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಎಪಿಎಂಸಿ ನಿರ್ದೇಶಕ ವೈಎಚ್ ವಿಜಯಕರ್, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಮುಖಂಡರಾದ ಬಸಲಿಂಗಪ್ಪ ರಕ್ಕಸ್ಗಿ, ಸಂಗಣ್ಣ ಮೇಲಿನಮನಿ, ಸದಾಶಿವ ಮಠ್, ಹುಸೇನ್ ಮುಲ್ಲಾ, ಬುಡ್ಡಾ ನೈಕೋಡಿ, ಇಸ್ಮಾಯಿಲ್ ಗೊಳಸಂಗಿ, ಶಬ್ಬೀರ್ ಕಲ್ಮನಿ, ಬಾಷಾ ಗೋಲಂದಾಜ್, ರಿಯಾಜ್ ದೇಸಾಯಿ, ಹುಸೇನ್ ಪಠಾಣ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸೇವಾ ಮನೋಭಾವನೆ ಅವ್ರ ಹತ್ರ ಬರ್ತೈತಿ. ಅದರ ಪ್ರತೀಕ ಇವತ್ತೆಲ್ಲ ಇದು. ನಮ್ಮ ಕುಲಕರ್ಣಿ ಅವ್ರ ಬಗ್ಗೆ ನಾ ಹೇಳೋದೇನ್ ಪ್ರಶ್ನೆ ಇಲ್ಲ, ಯಾಕಂದ್ರೆ ಮೂವತ್ತು ವರ್ಷ ಅವ್ರ ನಮ್ಮ ಮನೆತನದ ಮಾರ್ಗದರ್ಶನ ನಾವೆಲ್ಲ ಬೆಳೆದವ್ರು. ಯಾಕಂದ್ರೆ ನಾವೆಲ್ಲ ದೇಶಮುಖರ ಫಾಲೋವರ್ಸ್, ಬಹಳ ದೊಡ್ಡ ಫ್ಯಾಮಿಲಿ ಅವರು. ನನಗೆ ಪೊಲೀಸ್ ಸ್ಟೇಷನ್ ಹೋಗುದಂದ್ರ ಬಹಳ ದೊಡ್ಡ ಅಲರ್ಜಿ, ಹೋಗುದೇ ಇಲ್ಲ. ಬಹಳ ಅಂದ್ರೆ ಗೌಡ್ರಿಗೆ ಹೇಳ್ತೀನಿ, ಇಲ್ಲಿ ಬಹಳ ದಿಗ್ದಾಗ ಬಳಸಕ್ಕೆ ಹೋಗಿರೋರಿಗೆ ಕುಲಕರ್ಣಿ ಅದಾರ ಅಂದ್ರ ಅದು ಒಬ್ರಿಗೆ ಫೋನ್ ಮಾಡ್ತಿದ್ದೆ. ಬಹಳ ಅಂದ್ರೆ ಕುಲಕರ್ಣಿ ಅವರು ಅದಾರ, ಆದ್ರ ಅದ್ರೊಳಗ ಮಾನವೀಯತೆ, ಸಹಕಾರ ಎಲ್ಲರನ್ನು ಬಿಡಿಸಿ ಅಲ್ಲಿ ಪೊಲೀಸ್ ಸ್ಟೇಷನ್ ಹೋದ್ರೆ ಯಾರು ಚಲೋ ಮನುಷ್ಯ ಹೋಗಿರುದಿಲ್ಲ, ಜಗಳೇ ಹೋಗಿತ್ತು. ಅದ್ರೊಳಗನೆ ಸ್ವಲ್ಪ ಚಲೋ ಅದ್ರೊಳಗ ಏ ಸ್ವಲ್ಪ ನೀ ಸುಮ್ಮರು, ಇದು ಮುಂದೆ ನಿನಗೆ ಹಂಗಾಗತ್ತ ಅಂತ ಹೇಳುವಂತ ವಿಚಾರ ಬೇಕಲ್ಲ. ಇತ್ತಿತ್ತಲಾಗ ಒಂದು ಹೊಸ ಪದ ಬರಾಕತ್ತೈತಿ, ಜನಸ್ನೇಹಿ ಆ ಪೊಲೀಸ್ ಸ್ಟೇಷನ್. ಹೌದಲ್ಲ ಸರ್? ಆ ಜನಸ್ನೇಹಿ ಪೊಲೀಸ್ ಸ್ಟೇಷನ್ ಕಂತ ಹೇಳಿ ಮಾಡಿಸಿದವರು ಕುಲಕರ್ಣಿ ಅವರು ನಮ್ಮ ಪಾರ್ಟಿ ಬಹಳ ದೊಡ್ಡ ಬಿರಾದರ್. ಅವ್ರ ಬಗ್ಗೆನೂ ಅಷ್ಟು ಹೇಳುದಂದ್ರ ಆ ನಾ ಆಗಲೇ ಮೊನ್ನೆ ಒಂದು ಸಭೆಯೊಳಗೆ ನಾವು ನಾವು ಅವ್ರು ಮಾತನಾಡೋ ಹೊತ್ತಾಗ ಗೌಡ್ರ ಮುಂದೆ ಅಂದೆ, ಗೌಡ್ರ ಇವ್ರು ಪೊಲೀಸರಿದ್ರ ಅಂತ ಅಂದೆ ನಾನು. ಯಾಕಂದ್ರೆ ಎಲ್ಲಾ ಸಭೆಯೊಳಗ ಇರ್ತಾರ, ಎಲ್ಲರ ಜೊತೆ ಪ್ರೀತಿಯಿಂದ ಇರ್ತಾರ, ಆ ಬಹಳ ಸ್ನೇಹದಿಂದ ನಗ್ತ ನಗ್ನಗ್ತಾ ಎಲ್ಲರನ್ನು ಕರ್ಕೊಂಡು ಇರ್ತಕ್ಕಂಥದ್ದ ಇವತ್ತು ಬಹಳ ದೊಡ್ಡ ವಜ್ಜೆ ಐತಿ.
ಎಲ್ಲಾರು ಓದಿ ಆ ಕಡೆ ಮಾಡಿ ಈ ಕಡೆ ಮಾಡಿ ಆ ಏನೋ ಒಂದ್ ಐದು ರೂಪಾಯಿ ತಿನ್ನೋ ಸಲಾಗ ಎಂತ ಇರ್ತಾನ ಆರೋಗ್ಯ ಹಾಳು ಮಾಡ್ಕೊಂಡು ಇರೋರು ಅದಾರ. ಎಲ್ಲದ್ರಾಗೂ ಇದ್ದು ಜಯಿಸಿ ಆ ಒಂದು ಒಳ್ಳೆಯ ಕೆಲಸ ಮಾಡೋದು. ಆ ನಿಟ್ಟಿನೊಳಗೆ ಅವ್ರಿಬ್ರು ಪದೋನ್ನತಿ ಹೊಂದಿದ್ದು ನಮಗೆಲ್ಲ ಬಹಳ ಸಂತೋಷ ಆಗೈತಿ. ಮುಂದಿನ ತೀರ್ಮಾನದಾಗ ಅಪರಾಧಿಗಳಿಗೆ ಒಳ್ಳೆಯ ನ್ಯಾಯ ಸಿಗ್ತದೆ ಅಂತ ನನಗೆ ವಿಶ್ವಾಸ ಐತೆ ಅವ್ರ ಇದ್ದು. ಅಂತ ಅವ್ರಿಗೆ ಆರೋಗ್ಯ ಇನ್ನೂ ಹೆಚ್ಚಿಗೆ ಬರ್ಲಿ. ಅವ್ರು ಬರೀ ಎ ಎಸ್ I ಆಗ್ಯಾರ, ಮಳ್ಳಿ ನಮ್ಮೂರಿಗೆ ಬರ್ಲಿ ಅಂತ ನಾ ಕೇಳೋದು ನನ್ನ ಸ್ವಾರ್ಥ ಅನಿಸಿದ್ರು ಕೂಡ ಅವ್ರು ಬರ್ತಾರ. ಯಾವ ಯಾವುದೇ ರೀತಿಯಲ್ಲಿ ಇಬ್ರು ಬೇಡದವ್ರು ಇರಲ್ಲ. ಬರು ಬರುವ ಲಕ್ಷಣ ನೂರು ನೂರ ಐತಿ, ಅದ್ರಾಗ ಎರಡು ಮಾತಿಲ್ಲ. ಮುಂದಿನ ದಿನಮಾನದಾಗ ಅವರ ಅವರ ಕುಟುಂಬ ಸಂಪೂರ್ಣ ಏನ್ ನಮ್ಮ ಪ್ರೀತಿಯಿಂದ ಮಾಡಿ ಸನ್ಮಾನ, ಬಹಳ ದೊಡ್ಡವರು ಒಂದಿಷ್ಟೆಲ್ಲ ನಾವು ಸನ್ಮಾನಗಳನ್ನ ಅಂಜು ಮಾಡ್ತೀವಿ, ಅಧಿಕಾರಕ್ಕಾಗಿ ಮಾಡ್ತೀವಿ, ಸ್ವಾರ್ಥಕ್ಕಾಗಿ ಮಾಡ್ತೀವಿ. ಆದ್ರೆ ಈ ಸನ್ಮಾನ ಪ್ರೀತಿ, ಪ್ರೇಮ ಮತ್ತು ವಿಶ್ವಾಸದಿಂದ ಮಾಡಿದಂತ ಸನ್ಮಾನ. ಈ ಸನ್ಮಾನ ಆ ಭಗವಂತ ಅವ್ರಿಗೆ ಒಳ್ಳೆಯದನ್ನ ಮಾಡ್ಲಿ. ನಮ್ಮ ಕುಟುಂಬಕ್ಕ, ನಮ್ಮ ಕುಟುಂಬ ಕಾಮರಾಜ್ ಕುಟುಂಬ ಇದೆ, ಈ ನಮ್ಮ ಕುಟುಂಬಕ್ಕೂ ಕೂಡ ಒಳ್ಳೆಯ ಆಧಾರವಾಗಿ ಅವ್ರು ಇರ್ಲಿ ಅಂತ ಹೇಳಿ ನಾನು ಬೇಡ್ಕೊತೇನೆ. ಇನ್ನ ನನಗೊಂದು ಸಂತೋಷ, ಬಹಳ ಖುಷಿ ಏನ್ ಅನ್ಸುತ್ತಂದ್ರ, ನಮ್ಮ ಸಹೋದರನ ಈಗ ನೀವು ಇದ್ರ ಮಾಡಿರಿ ಏನು ಅಧ್ಯಕ್ಷ, ಅವ್ರು ಹತ್ತು ವರ್ಷ ಆಯ್ತು ಆ ಸಾಲಿ ಬಗ್ಗೆ ನಾಡ್ಕೊಂಡ್ರ ಅಂತ ಬಂದು ಆ ಮಾಸ್ತರ್ ತೆಗಿ, ಅವ್ನ್ ತೆಗಿರಿ, ಇಲ್ಲಿ ಇವ್ರು ಇವ್ರು ಏನೂ ಇಲ್ಲ ರೀ, ಇವ್ರು ಹುಡುಗರು ಇಲ್ಲ. ಆ ಓಣ್ಯಾಗ ಅದೀನಿ, ಅದು ಸಾಲ ಐತೆ ಅನ್ನೋದು ಒಂದೇ ಕಾರಣ. ನಾವೊಂದು ಮೂರ್ನಾಲ್ಕು ಸಲ ನಾನ್ ಏನ್ರಿ ನೀವು ಹೇಳೋದು ನಾಡ್ಕೊಂಡ್ರೆ ಇಟ್ಟು ಹೇಳೋದು ಹೌದಲ್ಲ ಅಂದ್ರೆ ನಿಮ್ಗೆ ಬಂದು ಕೇಳ ಬೇಕಾದ್ರೆ ನಾ ಎದುರಿಗೆ ಹೇಳಕತ್ತೀನಿ. ಅಷ್ಟು ಆ ಇದ್ರ ಮ್ಯಾಗ ಅದೇನೇ ಗೊಳಸಂಗಿ ಅವರು ಒಂದಿಷ್ಟು ಮಂದಿ ಇದೀರಿ ಸಾಲಿ ಬಗ್ಗೆ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರೀತಿ ಬಗ್ಗೆ ನಾನು ತುಂಬಾ ಹ್ಯಾಂಡ್ಸಮ್. ಈ ಪ್ರೀತಿ ಇರ್ಬೇಕು. ಕನ್ನಡ ಶಾಲೆಗಳು ಮುಚ್ಚಾಕತ್ತೇವ ಹೊರ ಪರಿಸ್ಥಿತಿ ಹೆಂಗಾಗಿತ್ತು ಅಂದ್ರೆ ನಾವೆಲ್ಲ ಬಹಳ ಮಂದಿ ನಮ್ಮ ಮಕ್ಕಳು ಎಂತಾವ ಅಲ್ಲಿ ಹಬ್ಬಟ್ಟ ಕಲ್ಸಾಕತ್ತಿರ್ತಾರ. ಅದು ಇಂಗ್ಲೀಷ್ ಶಾಲೆ ರೊಕ್ಕ ಶಾಲೆ ಅಂದ್ರೆ ಅಲ್ಲೇ ಕಲ್ಸ. ಆದ್ರ ಉರ್ದು ಶಾಲೆಗಳ ಹೋಗಿ ನೋಡಿ ಭಾಳ ಚಲೋ. ಅಲ್ಲಿ ಹುಡುಗರು, ಅಲ್ಲಿ ಮೇಡಮ್ಗಳು, ಆ ಮೂರ್ನಾಲ್ಕು ಸಲ ಓದಿದ್ರು ಇವರೆಲ್ಲ ಇನ್ನೂ ಇನ್ನೂ ಸ್ವಲ್ಪ ಅವರಿಗೆ ಸಂಪನ್ಮೂಲ ಕೊರತೆ ಇದೆ. ಆ ನಿಟ್ಟಿನೊಳಗೆ ಶಿಕ್ಷಣ ಪ್ರೇಮಿಗಳು ಮತ್ತು ಇವರು ತಾವೇನು ಹೇಳಿ ಸರ್ ಅದೇ ಆದ ಒಂದು ಸಂಬಂಧ ಐತಿ. ಆ ನಿಟ್ಟಿನೊಳಗೆ ಅವರು ಕೂಡ ಶಾಲೆ ಬಗ್ಗೆ ಇರ್ತಕ್ಕಂಥ ಪ್ರೇಮ, ವಿದ್ಯೆದ ಬಗ್ಗೆ ಇರ್ತಕ್ಕಂಥ ಪ್ರೇಮ. ಇವತ್ತು ಆ ನಮ್ಮ ಸಮಾಜದೊಳಗೆ ಹೆಣ್ಮಕ್ಳು ಮುಂದೆ ತರೋದೇ, ಅಧ್ಯಕ್ಷ ಮಾಡೋದೇ ಬಹಳ ಕಠಿಣ. ಅದಕ್ಕೆ ಒಪ್ಪಿ ಅವರು ಆ ಜವಾಬ್ದಾರಿಯನ್ನು ವಹಿಸಲಿಕ್ಕೆ ಅವರಿಗೆ ತುಂಬ ಹೇಳಿ ಮುಂದಿನ ದಿನದಾಗ ತಮಗೆ ಸಿಕ್ಕಿರ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅವಕಾಶಗಳನ್ನ ಸಮಾಜ ಸೇವೆ ಮತ್ತು ತಮ್ಮ ಕುಟುಂಬದ ಅಭಿವೃದ್ಧಿಗಾಗಿ ಬಳಸ್ರಿ ಅಂತಕ್ಕಂಥ ಮಾತನ್ನ ಭಗವಂತನಲ್ಲಿ ಕೇಳಿ ಬಂದು ತಮ್ಮ ಅಮೂಲ್ಯವಾದ ಸೇವೆಯನ್ನ, ತಮ್ಮ ಅಮೂಲ್ಯವಾದ ವೇಳೆಯನ್ನ ನಮಗಾಗಿ ಮಾಡಿಕೊಟ್ಟಿದ್ದೀರಿ, ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆ ತಮ್ಮ ಎಲ್ಲ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದ.
ಹೇಳೋದು.
ನನ್ನ ವೈಯಕ್ತಿಕ ಹೇಳ್ಬೇಕಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಇಲ್ಲಿ ಬಂದೆ ಮುದ್ದೇಬಿಹಾಳಕ್ಕೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಾನು ಕರ್ತವ್ಯ ನಿರ್ವಹಿಸಿದ್ದೀನಿ. ಆ ಕರ್ತವ್ಯ ಸಮಯದಲ್ಲಿ ನನ್ನ ತಿಳುವಳಿಕೆ ಮಟ್ಟಕ್ಕೆ ನಾನು ಏನು ಮಾಡಬೇಕಾಯಿತು ಮಾಡಿದ್ದೀನಿ, ಅದು ನನ್ನ ಕರ್ತವ್ಯ. ಅದನ್ನ ಗುರುತಿಸಿ ನನ್ನನ್ನು ಇಲ್ಲಿ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ಕಾಮರಾಜಣ್ಣವ್ರಿಗೆ, ಮಧು ಬಸವಣ್ಣವ್ರಿಗೆ, ವಿಜಯಕಣ್ಣವ್ರಿಗೆ, ಸಗುಮುತ್ತರಿಗೆ, ಆಮೇಲೆ ಅವ್ರಿಗೆ ಎಲ್ಲರಿಗೂ, ಅವರಿವರಿಂದ ಎಲ್ಲರಿಗೂ ಕೂಡ ಹೆಸರು ತಗೊಂಡು ಭಾಳ ಆಗ್ತಾವ. ಸೊ ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಫಸ್ಟ್ ಟೈಮ್ ನಿಂತು ಮಾತಾಡೋದಕ್ಕೆ ಇವತ್ತವರೆಗೆ ಎಲ್ಲೂ ಮಾತಾಡಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕಾಂಗ್ರೆಸ್ ಬರೋಬರ್ ಸರ್ ಪದೋನ್ನತಿ ಹೊಂದಿದ್ದಕ್ಕಾಗಿ ಸನ್ಮಾನ ತಬಲಾ ಸನ್ಮಾನ ಮಾಡೋದಕ್ಕಾಗಿ ಎಲ್ಲರೂ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.